ಹೌದು
ಆ, ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬಂದಿದ್ದೀರಿ, ಏನು ಅಂತ?
ಹೌದು, ಭಾಳ ಆಗ್ಬಾರ್ದಿತ್ತು ಇಂಥ ಇಷ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ. ಬಟ್ ಯು ಪಿ ಗೌರ್ಮೆಂಟ್ ಕೂಡ ಅವರು ಎಲ್ಲರೂ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಆಗ್ ಆಗಿದೆ ಆಗೋಗಿದೆ. ಸೊ ನಾವು ಅವರ ಫ್ಯಾಮ್ಲೀಸ್ಗೆ ದೇವರು ಆ ನೋವನ್ನು ಭರಿಸುವಂಥ ಶಕ್ತಿ ಕೊಡ ಕೊಡ್ಬೇಕಂತ ನಾವು ಕೇಳ್ಕೊತೀವಿ. ಈಗ ಎರಡು ಬಾಡಿಗಳ ಇಲ್ಲಿ ಬೆಳಗಾವ ಏರ್ಪೋರ್ಟಿಗೆ ಬರ್ತಾ ಇದ್ದಾವೆ. ಸೊ ನಾವು ಕೂಡ ಅವ್ರಿಗೆ ಸ್ವಲ್ಪ ಮಾಲೆದು ಹಾಕಿ ಸೊ ಇದು ಮಾಡ್ತೀವಿ.
ಸಾಂತ್ವನ.
ಅಂತಿಮ ನಮನ ಸಲ್ಲಿಸಿ.
ಸೊ ಫ್ಯಾಮ್ಲೀಸ್ ಕೂಡ ಬಂದಿದ್ದಾರೆ. ಸೊ ಭಾಳ ನೋವಾಗುತ್ತೆ, ಯಾಕಂದರೆ ನಾನು ನೋಡಿದೆ ನಾಲ್ಕು ಜನ, ಅದರಲ್ಲಿ ಇಪ್ಪತ್ತ ನಾಲ್ಕು ವರ್ಷದ ಒಬ್ಬ ಹುಡುಗಿ. ಸೊ ಈಗ ತಾನೇ ಸ್ವಲ್ಪ ಕಾಲೇಜ್ ಅದು ಮುಗಿಸಿರ್ತಾರೆ, ಇನ್ನೂ ಜೀವನ ಭಾಳ ದೊಡ್ಡದಿದೆ. ಸೊ ಅದಕ್ಕಾಗಿ ನಾವು ಅವ್ರ ಫ್ಯಾಮ್ಲಿ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀವಿ.
ಮೇಡಮ್, ಇದ್ರಲ್ಲಿ ಏನೋ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್?
ಸಹಜವಾಗಿ ಅಂತ ಅಷ್ಟು ದೊಡ್ಡ, ನಾನು ಹೇಳ್ದಾಗೆ ಹೋಲಿ ಪ್ಲೇಸಸಲ್ಲಿ ಇಷ್ಟು ಜನ ಕೂಡ ಒನ್ ಫಾರ್ಟಿ ಫೋರ್ ಇಯರ್ಸ್ಗೆ ಒಮ್ಮೆ ಆಗುತ್ತಂತ ಇದು ಕಾರ್ಯಕ್ರಮ. ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾವೆ. ಬಟ್ ಕೆಲವೊಂದು ಕ ಸರ್ತಿ ಆಗ್ತವೆ ಸಹಜವಾಗಿ ಅಂತ ನಾವು ಹೇಳ್ಬೋದು. ಬಟ್ ಆದಷ್ಟು ಜನರು ತಮ್ಮ ಸೇಫ್ಟಿಗೆ ಸೇಫ್ಟಿ ಅಂತ ನೋಡ್ಕೋಬೇಕಂತ ನಾವು ಕೇಳ್ಕೊತೀವಿ.
ಈಗ ತಂದೆಯವರು ಎರಡು ಲಕ್ಷ ರೂಪಾಯಿ ಪರಿಹಾರ ಕೂಡ ಕೊಡ್ತಾರೆ.
ಹೌದು, ಅನೌನ್ಸ್ ಮಾಡಿದ್ದಾರೆ.
ಏನಂತ ಆ, ತಲಾ ಒಬ್ಬೊಬ್ರಿಗೆ
ಸೊ ಒಬ್ರೊಬ್ರು ಒಂದೊಂದು ಫ್ಯಾಮ್ಲೀಸ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ತಂದೆಯವರು.
ಅದು ಅದು ಹೇಳಿ ತಂದೆಯವರು
ಅದೇ ಹಾಂ, ತಂದೆಯವರು ಎರಡು ಲಕ್ಷ ಈಚ್ ಫ್ಯಾಮ್ಲಿಗೆ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ದಾರೆ.
ತಂದೆಯವ್ರು ಕೊಡ್ತಾರೆ,
ಪರಿಹಾರ.
ಎಸ್, ಪರಿಹಾರಧನ.
ಸರ್ಕಾರದಿಂದ ಕೊಟ್ಟಿಲ್ಲ ಮೇಡಮ್, ಆದ್ರೆ ಸ್ವಂತ ಇದರಿಂದ ಕೊಡ್ತಾ ಇದ್ದಾರೆ ಸಚಿವರು.
ಹಾಂ, ಎಸ್, ಹಾಂ, ತಂದೆಯವರು
ವೈಯಕ್ತಿಕವಾಗಿ.
ವೈಯಕ್ತಿಕ ವೈಯಕ್ತಿಕವಾಗಿ
ವೈಯಕ್ತಿಕವಾಗಿ ಪರ್ಸನ್.
ಈಗ ಸರ್ಕಾರನೂ ಕೊಡ್ಬೇಕಂತ ಜವಾಬ್ದಾರಿ.
ಮೇಡಮ್, ಈ ಸರ್ಕ ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ ಇಂಥ ಸಂದರ್ಭದಲ್ಲಿ. ಕೇಂದ್ರ ಸರ್ಕಾರ ಘೋಷಣೆ, ಆ, ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರೇ ಘೋಷಣೆ ಮಾಡ್ತಾರ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಞೂ,
ಏನಾದ್ರೂ ಪರಿಹಾರ ಘೋಷಣೆ ಆಗ್ಬೇಕು ಅಂತ ಹೇಳಿ ತಾವು ಬಯಸ್ತೀರಾ ಈ ಕುಟುಂಬಕ್ಕೆ?
ಖಂಡಿತವಾಗಿ ಸಿ ಎಂ ಸರಿಂದ ನಾವು ಕೂಡ ಏನು ಡಿರೆಕ್ಷನ್ ವೇಟ್ ಮಾಡ್ತೀವಿ ಅವ್ರಿಗೋಸ್ಕರ.
Okay okay.
Thank you.
ಒಬ್ಬನಲ್ಲಿ ಕರೆದಾರ.
ತಾಯಿ
ತಾಯಿ
ತಾಯಿ ಮತ್ತು ಇನ್ನೊಬ್ಬರು.
ಲೇಡೀಸ್ ಒಂದು ಮೂವತ್ತೈದು ನಲವತ್ತು
ಶಿವಾಜಿನಗರ.
ನಾವು ಇರೋದು ಸಿಗಾಪುರ.
ಶಿವಾಜಿನಗರ.
ನಾವು ಅವರು ಕೊಪ್ಪಳಿ ಅವರು ಸಿಟಿಗೆ ಕೊಪ್ಪಳ
ಬೆಂಗಳೂರಲ್ಲಿ ಇರ್ತಾರೆ. ಆಮೇಲೆ ಗುರ್ತಾದ ತಕ್ಷಣ ಇವತ್ತು.
ನಿನ್ನೆ ರಾತ್ರಿಯಿಂದ ಬರೀ ಅವಳು ಊಟ ಮಾಡ್ತಾ ಇಲ್ಲ. ಭಾಳ ಪ್ರೀತಿ ಮಕ್ಕಳ ಮೇಲೆ ಭಾಳ.